ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಆಗಿ ಸರ್. ಹಾಂ, ಆಗಿ ಸರ್. ಸ್ಟೇಜ್ ಇದೆ ಅಲ್ಲಿ ಸ್ಪೀಕರ್ ನಿಮಗೆ.
ಬನ್ನಿ ಈ ಕಡೆ.
ಹಲೋ, ಎಲ್ರಿಗೂ ನಮಸ್ಕಾರ.
गुणमण्डिताय गणेशानाय धीमहि गुणातीताय गुणाधीशाय ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿ.
ಬಹು ಮುಖ್ಯವಾಗಿ ಇಲ್ಲಿನ ನೂತನವಾಗಿ ನಿರ್ಮಾಣ ಆಗಿರುವಂತಹ ನಮ್ಮ PUC ಕಾಲೇಜಿಗೆ ಸಂಬಂಧಪಟ್ಟಂತಹ ಒಂದು ಕಟ್ಟಡ. ಈ ಕಟ್ಟಡಗಳಲ್ಲಿ ಎರಡು ಲ್ಯಾಬ್ಗಳು ಮತ್ತು ಎರಡು ಕ್ಲಾಸ್ ರೂಮು, ಜೊತೆಗೆ ಟಾಯ್ಲೆಟ್, ಈ ಎಲ್ಲ ಸೌಕರ್ಯಗಳ, ಮೂಲಭೂತ ಸೌಕರ್ಯಗಳ ಒಂದು ಕಟ್ಟಡ ಇವತ್ತು ನಿರ್ಮಾಣ ಆಗಿ ಅದರ ಉದ್ಘಾಟನೆಗೆ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ಈಗಾಗಲೇ ಉದ್ಘಾಟನೆ ಕೂಡ ಆಗಿದೆ. ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪಂಚಾಯತಿ ಅಧ್ಯಕ್ಷರಾದ ಈಗಾಗಲೇ ಎಲ್ಲ ವಿಸ್ತಾರವಾಗಿ ಎಲ್ಲ ಮಾತನಾಡಿದ್ದಾರೆ, ಪ್ರಾಂಶುಪಾಲರು ಕೂಡ ಮಾತನಾಡಿದ್ದಾರೆ. ನಾನೇನು ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ. ಈ ಒಂದು ಕಟ್ಟಡ ತುಂಬ ಅವಶ್ಯಕತೆ ಇತ್ತು, ಈ ಒಂದು ಕಾಲೇಜಿಗೆ ತುಂಬ ಅವಶ್ಯಕತೆ ಇತ್ತು. ಮೂಲಭೂತ ಸೌಕರ್ಯಗಳನ್ನು ಒದಗಿಸೋ ಅಂತ ಮೊದಲನೇ ಜವಾಬ್ದಾರಿ ಯಾರೇ ಜನಪ್ರತಿನಿಧಿಗಳಿದ್ರು ಕೂಡ ಅವರ ಜವಾಬ್ದಾರಿ. ಒಂದು ಶಾಲೆಗೆ, ಒಂದು ಕಾಲೇಜಿಗೆ ಅದರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಕರ್ತವ್ಯ ನಮ್ಮ ಮೇಲೆ ಇರ್ತದೆ. ಅದರಂತೆ ಇವತ್ತಿನ ದಿವಸ ತಮ್ಮ ಕಾಲೇಜಿಗೆ ಈ ಒಂದು ಕಟ್ಟಡದ ಮೂಲಕ ಮೂಲಭೂತ ಸೌಕರ್ಯದ ಒಂದು ಸೌಕರ್ಯವನ್ನು ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು ದಯಮಾಡಿ ತಾವೆಲ್ಲರೂ ಕೂಡ ಪಡೆದುಕೊಳ್ಳಿ. ಅದೇ ರೀತಿ ಇಲ್ಲಿನ ಕಾಲೇಜಿಗೆ ಮತ್ತು ಶಾಲೆಗೆ ಹಲವಾರು ಸೌಕರ್ಯಗಳು ಆಗಬೇಕು ಅನ್ನೋದನ್ನ ತಾವು ವ್ಯಕ್ತಪಡಿಸಿದ್ದೀರ. ಅದರಲ್ಲೂ ಬಹು ಮುಖ್ಯವಾಗಿ ಬಸ್ ವ್ಯವಸ್ಥೆ ಆಗಬೇಕು, ಸಾರಿಗೆ ವ್ಯವಸ್ಥೆ ಆಗಬೇಕು ಅಂತ ತಾವೆಲ್ಲರೂ ಕೂಡ ಹೇಳಿದ್ದೀರಾ. ನಮ್ಮ ಡಿಪೋ ಇಂದ ಯಾವ ರೀತಿಯಾದಂಥ ರೂಟನ್ನು ಮಾಡೋದು ಖಂಡಿತವಾಗಿ ನಾವು ಮಾಡ್ತೇವೆ. ಇನ್ನು ಉಳಿದಂಥ ಪಕ್ಕದಲ್ಲಿ ಚಾಮರಾಜನಗರ ಡಿಪೋ ಕೂಡ ಬರ್ತದೆ. ಚಾಮರಾಜನಗರ ಗುಂಡ್ಲುಪೇಟೆ ಡಿಪೋ ಕೂಡ ಸ್ವಲ್ಪ ಮಟ್ಟಿಗೆ ಬರ್ತದೆ. ಎರಡನ್ನೂ ಕೂಡ, ಎರಡು DCಗಳನ್ನು ಕೂಡ ಮಾತನಾಡಿ ಯಾವ ರೀತಿ ರೂಟನ್ನು ಮಾಡಿ ನಿಮಗೆ ಶಾಲೆ ಮತ್ತು ಕಾಲೇಜಿಗೆ ಅನುಕೂಲ ಆಗೋ ರೀತಿ ಬಸ್ ರೂಟನ್ನು ಪ್ಲಾನ್ ಮಾಡಲಿಕ್ಕೆ ನಾನು ಇವತ್ತೇ ಅವರಿಗೆ ಹೇಳ್ತೇನೆ. ಅದೇ ರೀತಿ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಕೇಳ್ಕೊಂಡಿದ್ರೆ ಎರಡು ಶಾಲೆ ಮತ್ತು ಕಾಲೇಜು ಎರಡು ಕಡೆನೂ ಶುದ್ಧ ಕುಡಿಯೋ ನೀರಿನ ಘಟಕ, ಏನೋ ಫಿಲ್ಟರ್ ವಾಟರ್ ತಮ್ಗೇನು ಬೇಕಾಗಿದೆ, ಈಗಾಗಲೇ ಮೇಡಮ್ ಅವರು ಯಾರು ಮಾತಾಡ್ತಾ ಹೇಳಿದ್ರು, ಏನು ಎಕ್ಸಿಸ್ಟಿಂಗ್ ಇದೆ ಅದು ಮೇಂಟೈನ್ ಆಗಬೇಕು ಅಂತ ಹೇಳಿದ್ರು. ಸಿ, ದಯಮಾಡಿ ತಾವು ಅರ್ಥ ಮಾಡ್ಕೊಬೇಕಾಗ್ತದೆ. ಒಂದು ಟಾಯ್ಲೆಟ್ ಮತ್ತೆ ಕುಡಿಯೋ ನೀರಿನ ಘಟಕ ಎರಡೂ ಕೂಡ ತಾವು ಮೇಂಟೈನ್ ಮಾಡೋದು ಬಹಳ ಇಂಪಾರ್ಟೆಂಟ್. ಈಗ CSR ಅಲ್ಲಿ ನಾವು ಯಾರಿಗೂ ಹೇಳ್ಬಿಟ್ಟು ಕಂಪ್ನಿಗಳಿಗೆ ಹಾಕ್ಸೋ ದೊಡ್ಡ ವಿಚಾರ ಅಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು ನಿಮ್ಮ ಮೇಲೆ ಜವಾಬ್ದಾರಿ ಇರ್ತದೆ. ಆಮೇಲೆ ಅಲ್ಲಿ ಆ ಘಟಕದಿಂದ ಕುಡಿಯೋ ನೀರಿನ ಏನು ಬರ್ತಿದೆ ಅದರ ಕ್ವಾಲಿಟಿಯನ್ನು ಕೂಡ ಮೇಂಟೈನ್ ಮಾಡೋವಂಥದ್ದು, ಪ್ರತಿ ತಿಂಗಳು 6 ತಿಂಗಳಿಗೊಮ್ಮೆ ಅದನ್ನು ಚೆಕ್ ಮಾಡಿಸೋವಂಥದ್ದು ತಮ್ಮ ಕರ್ತವ್ಯ ಆಗಿರ್ತದೆ. ಅದರಿಂದ ಆ ಜವಾಬ್ದಾರಿನೂ ಕೂಡ ನಿಮ್ಮ ಮೇಲೆ ಇರ್ತದೆ. ಖಂಡಿತವಾಗಿಯೂ CSR ನಿಧಿಯಲ್ಲಿ ಎರಡು ಶಾಲೆ ಮತ್ತು ಕಾಲೇಜ್ ಎರಡೂ ಕೂಡ ಈಗ ಇರೋದನ್ನ ರಿಪೇರಿ ಮಾಡಿಸೋಣ. ಸಮಸ್ಯೆ ಹಾಂ, ಮತ್ತೆ ಏನು ಸಮಸ್ಯೆ ಇಲ್ಲ.
ನಿನ್ನೆನೆ ಮಾಡ್ಸಾಯ್ತು. ಕರ್ಸಿ ಮಾಡ್ಸಿದ್ವಿ. ನಾವು ಮಾಡ್ಸಿದೀವಿ ಸರ್, ಅವ್ರಿಗೂ ಒಂದು ಬೇಕು ಅಂತ ಕೇಳಿ.
ನೀವು ಕೇಳೋದಲ್ಲ.
ಅಲ್ಲ, ನಮ್ದು ಇನ್ನೊಂದು ಘಟಕ.